ಇದು ನೋಡ್ರಿ, ಇದು CON 13073 Gujarat ತಳಿ. ಇದ್ರದ ವಾಡಿ ತುದಿ ಅದು ನೋಡ್ರಿ, ಎಲ್ಲಿ ತನಕ ಎಷ್ಟು ಹೈಟ್ ಆಗೈತಿ ನೋಡ್ರಿ ಅದು. ಈ ಟೈಪ್ ಐತಿ. ಇದು ನೋಡ್ರಿ, ಅದು ಕಟ್ಟಿಗೆ ಹೆಚ್ಚು ಕಡಿಮೆ ಒಂದು 8ರಿಂದ 10 ಫೂಟ್ ಐತ್ರಿ ಅದು. ಅದರ ತುದಿ ತನಕ ಅದನ್ನ ಹಿಡ್ದೇನೆ ನೋಡ್ರಿ ಈಗ. ಅದು ಅಷ್ಟಾದ್ರೂ ಕಬ್ಬು ಮುಟ್ಟಿಲ್ಲ ಅದು. ನಾನು 6 ಫೂಟ್ ಅದನ್ನು 6 ಫೂಟ ಮುಂದೆ ಎಂತಿ ಕೈ ಒಂದು 2-3 ಫೂಟ ಆ ಕಡೆ ಅದೊಂದು ಎಲ್ಲ ಕೂಡಿ ಹೆಚ್ಚು ಕಡಿಮೆ ನಿಮ್ಗೆ 17 ಫೂಟ್ ಅಂತೂ ಮ್ಯಾಲಾಗ್ತೈತಿ, ಕಡಿಮೆ ಅಂತೂ ಇಲ್ರಿ. ಈ ಟೈಪ್ ಇಷ್ಟು ಬರ್ತೈತಿ ನೋಡಿರಿ. ನಾ 6 ಫೂಟ್ ಅದನ್ನ ಅಷ್ಟು ಮುಂದೆ ಎಂತಿ ನನ್ನ ಕೈ ಒಂದು 3 ಫೂಟ್ ರೀ. ಈ ಕಡೆ ಅಂತಿ ಇದು ಕಟ್ಟಿಗೆ ನೋಡ್ರಿ, ಅದು ಕಾಣಿಸ್ತೈತ್ರಿ. ಈ ಟೈಪ್ ಇದೈತಿ ನೋಡ್ರಿ. ಅದು ಭಾಳ ಗ್ರೋತ್ ಐತ್ರಿ, ಅದು ಬೆಳವಣಿಗೆನೂ ಭಾಳಷ್ಟು ಬೆಳತ್ರಿ, ಭಾಳ ಭಾರಿ ತಳಿ ಐತ್ರಿ ಇದು. ಈ ಟೈಪ್ ನೀವು ಮಾಡಿರಿ, ಅದನ್ನು ಹಚ್ಕೋರಿ, ತಳಿ ಚಲೋ ಐತಿ. ತಿಂಗಳ ಮೇಲೆ 11 ದಿವಸ ಆದ್ರೂ ಈಗ ಈ ಟೈಪ್ ಬೆಳಿಬೇಕಾದ್ರೆ ಮಣ್ಣು ಅಷ್ಟು ಭಾಳ ನೀಟಾಗಿ ಮಾಡಿದಾಗ ಹಿಂಗೆ ಬರ್ತೈತಿ, ಹಂಗೆ ಬರಂಗಿಲ್ಲ. ಹಂಗೆ ಈಗ ಬೇರೆದವ್ರು ನೋಡ್ತಿರ್ತೀವಿ ನಾವು, ಹಂಗೆ ರೊಟ್ಟಿ ಹೊಡಿತಿರ್ತಾರೆ, ಕ್ವಾಟ್ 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 ಅವಾಜ್ ಕೇಳ್ತಿರ್ತಾವೆ. ಆ ಟೈಪ್ ಮಾಡಿ ಯಾವ ಬರಂಗಿಲ್ಲ, ಸರಿಯಾಗಿ ನೋಡ್ಕೊಂಡು ಮಾಡುತ್ತೆ ಬರ್ರಿ. ಇಲ್ಲೇ ಕವಲಿ ಕಡೆ ಹೋಗಿ ನಮ್ಮ ಪಡದ ಬದಲು ವಿಸಿಟ್ ಮಾಡೋಣ ಬರ್ರಿ. ಇಲ್ಲಿ ಚರ್ಚೆ ಮಾಡಿ
ಒತ್ತಿದ್ವಿ ನೋಡ್ರಿ ಅದನ್ನೆಲ್ಲ ಕಬ್ಬ 517. ಇದು ನಮ್ಮ ಜಮೀನ್ದಾಗಿಂದ್ರಿ ಅದು. ಇದು ನೋಡ್ರಿ, ಏಕ 5 ಎಕರೆನೆಲ್ಲ ಏನೈತಿಲ್ಲ ಈ ಟೈಪ್ ಇಷ್ಟ ಗ್ರೋತ್ ಬೆಳವಣಿಗೆ ಇದ್ದಿದ್ದೈತಿ ನೋಡ್ರಿ. ಇದು ಎಷ್ಟು ಹೈಟ್ ಐತಿ ನೀವು ಅಳದು ನೋಡ್ರಿ, ಹೆಚ್ಚು ಕಡಿಮೆ ನಯ ನೋಡ್ರಿ. ಇದು ನಾನು ಎತ್ತೇನೆ, ನಾ ಕೈ ಮಾಡಿದ್ದ ಎಷ್ಟು ಐತ್ರಿ, ಇಲ್ಲಿದಿಂದ ಎಷ್ಟು ಹೈಟ್ ಐತಿ ಮೊದಲು ನೋಡ್ರಿ. ಹೆಚ್ಚು ಕಮ್ಮಿ 20 ಫೂಟ್, ಫುಲ್ 20 ಫೂಟ್ ಐತ್ರಿ ಅದು. 517 ರೀ ಮಂಡ್ಯ. ಇದ್ರ ಗಣಿಕೆ ನೋಡೋಣ ತಡ್ರಿ, ಇಲ್ಲೇ ಐತಿ. ಇಲ್ಲಿದಾವ ಇಲ್ಲಿದಾವ ಇಲ್ಲ. ಒಂದು ಗೇನು ಸನಿ ಸನಿ ಅದ ನೋಡ್ರಿ ಗಣಿಕೇರಿ. ಯಾವಾಗಲೂ ಜಮೀನಕ್ಕೆ ನೀರು ಕೊಡೋಕೆ ತುಂಬಿಸಂಗಿಲ್ಲ, ಎಲ್ಲ ನೀಟಾಗಿ ಕರೆಕ್ಟ್ ಎಷ್ಟು ಬೇಕಲ್ಲ ಅಷ್ಟೇ ಕೊಡ್ಲಾಕ್ ಬೇಕು. ಮಳೆಗಾಲ ಐತಿ, ಒಂದು ಸಾಲ ಬಿಟ್ಟು ಒಂದು ಸಾಲ ಕೊಟ್ಟರೆ ಏನು ಅಡ್ಡಿ ಇಲ್ಲ, ಇಷ್ಟೇ ಮಾಡೋದ್ರಿ. ಯಾಕಂತ ಕೇಳ್ರಿ, ಬ್ಯಾಸ್ಗೆ ಟೈಮ್ದಾಗ ಅವು ಜಾಸ್ತಿ ನೀರು ಕೇಳ್ತಾವೆ, ಚಳಿಗಾಲದಾಗ ಕಮ್ಮಿ ಕೇಳ್ತಾವೆ, ಮಳೆಗಾಲದಾಗ ಅಂತೂ ಪ್ರಕೃತಿನೇ ಕೊಡ್ತಿರ್ತೈತಿ. ನೀವು ಯಾಕೆ ಹೆಚ್ಚದ ಕೊಡೋ ಕಡಿಮೆ ಐತಿ. ಒಂದು ಸಾಲ ಒಂದು ಸಾಲ ಅದು ನಾವು ಕೊಡೋರಲ್ಲ, ಗೊಬ್ಬರ ಬಿಡೋ ಸಂಬಂಧ ನಾವು ಈಗ ಕೊಡಾಕತ್ತಿದ್ದೀವಿ. ನೀವು ಯಾರು ಇದು ಮಾಡೋರು ಇದೇ ಟೈಪ್ ಮಾಡಿರಿ. ನೀವು ಬೇಕಾದ್ರೆ ಯಾರು ಬೇಕಾದ್ರೆ ನಮ್ಮ ಜಮೀನ್ಗೆ ಬಂದು ವಿಸಿಟ್ ಕೊಂಡು ನೀವು ನೋಡ್ಬೋದು. 5 ಎಕರೆಲ್ಲ ಏಕ ಈ ದಂಡಿಂದ ಆ ದಂಡಿ ತನಕ ಇದೇ ಟೈಪ್ ಐತಿ. 3-4 ತಳಿ ಹಾಕೇನಿ ಇಲ್ಲಿ, ಎಲ್ಲ ಪ್ರತಿಯೊಂದು ತಳಿ ಎಲ್ಲ ಒಂದಕ್ಕಿಂತ ಒಂದು ಹೈಟ್ ಇದಾವೆ.
ಈ ಟೈಪ್ ನಿಮ್ಗೆ ಬೆಳೆ ಬರ್ಬೇಕಾದ್ರೆ ಮೊದಲು ಭೂಮಿ ಸಿದ್ಧತೆ ಭಾಳ ಮೇನ್ ಇರ್ತೈತಿ. ಯಾರು ತಪ್ಪು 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 ಯಾರೂ ಇದನ್ನ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂತ ಕೇಳ್ರಿ, ನೀವು ಏನು ಮಾಡ್ತೀರಿ, ಸಿಕ್ಕಂಗೆ ಭೂಮಿ ಒಳಗೆ ಕಸ ಇರ್ತೈತಿ, ಕರಿಕೆದಿರ್ತೈತಿ, ಇವು ಏನು ಮಾಡಂಗಿಲ್ಲ ನೀವು. ಅದನ್ನು ಏನು ಮಾಡ್ತೀರಿ, ಕರಿಕೆ ಇರ್ತೈತಿ, ರೋಟ್ರ್ ತರ್ತೀರಿ, ಬೇರೆ ಏನು ದಗದ ಮಾಡ್ತೀರಿ, ಕಡ್ಬಡ್ ಕಡ್ಬಡ್ ಮಾಡ್ಕೇಸಿಂದ ಏನು ಮಾಡ್ತೀರಿ, ಅದನ್ನು ಮತ್ತೆ ಡಬಲ್ ಮಾಡಿಬಿಡ್ತೀರಿ ನೀವು, ಮಲ್ಟಿಪ್ಲೈ ಮಾಡಿಬಿಡ್ತೀರಿ. ಹಿಂಗಾಗಿ ಏನೈತಿಲ್ಲ ನಿಮ್ಮಲ್ಲಿ ಅದು ಹೆಚ್ಚಾಗ್ತೈತಿ. ಯಾವಾಗಲೂ ಮಾಗಿ ಉಳಿ ಮಾಡುತ್ತೆ ನೋಡ್ಕೊತ ಬರ್ರಿ, ಕರಿ ಕೇಳ್ತೈತಿಯೋ ಏನಿಲ್ಲೋ ಏನಾಗ್ತೈತಿ ಎಲ್ಲ ನೋಡ್ಕೋದು ನೋಡ್ಕೊಂಡು ಕಿಸಿಂದ ಮಾಡೋದು ಬರ್ರಿ. ನಾ ಮತ್ತು ಈ ಮನೆ ವಿಡಿಯೋದಾಗ ಎಲ್ಲ ತೋರ್ಸೀನಿ ನೋಡಿರಿ, ಯಾವ ಟೈಪ್ ನಮ್ಮ ಜಮೀನ್ದಾಗ ಕಸ ಇಲ್ದಂಗೆ ಮಾಡ್ಕೋಬೇಕು, ಹೆಂಗೆ ಮಾಡ್ಬೇಕಂತಂದು ಅದ್ರಾಗೆಲ್ಲ ಐತಿ. ಆ ಟೈಪ್ ಮಾಡಿರಿ. ಬೇರೆ ಸುಮ್ಮನೆ ಮ್ಯಾಲೆ ರೊಟ್ಟಿ ಹೊಡ್ಯಾನ ಅಂತಿ ಭೂಮಿ ಕರ್ಗಾಗ್ತೈತಿ, ಅಲ್ಲೇ ಸಾಲು ಹೊಡಿದು ಸಾಲು ಹೊಡೆದ ಕಬ್ಬು ಹಚ್ಚಿರು ಆ ಬಡ್ಡ್ಯಾಗಿನ ಬೇರೆ ಯಾವ್ರಿಗೆ ಹೋಗವು, ಅವು ಬರುವ ನಿಮಗೆ ಅವು ಅವ ಚಿಕ್ಕ ಚಿಕ್ಕ ತಿಂತಿ ಮತ್ತು ಕರಿಕೆ ಆತು, ಕರಿಕೆ ನೀವು ಕೊಡ್ರಿ, ಇದನ್ನು ಮುಳ್ಳು ಸಜ್ಜೈತಿ ತಂದದ ಅನ್ನೋದು ಹಿಂಗೆ ಮಾಡ್ಕೋತ ಮಾಡ್ಕೋತ ನೀವು ಏನು ಮಾಡೋಕ್ಕಾಗಂಗಿಲ್ಲ. ಹಿಂಗಾದ್ರೆ ನೀವು ಇಳುವರಿ ಟಾರ್ಗೆಟ್ ನೀವು ಮುಟ್ಟಕ್ಕೆ ಆಗಂಗಿಲ್ಲ. ಈ ಟೈಪ್ ಮಾಡಿರಿ ಅಂತಿ ಯಾವಾಗಲೂ ಭೂಮಿ ಒಳಗೆ ಕಸ ಇಲ್ದಂಗೆ ಇರ್ಬೇಕು. ನೋಡ್ರಿ ನೀವು ಹೆಂಗೈತೆ ನಮ್ದಾಗೆ, ಎಲ್ಲಿ ಕಸ ಅದು ಕಾಣ್ತೈತಿ ಇಲ್ಲ ನೋಡಿರಿ, ಈ ಟೈಪ್ ಇರ್ಬೇಕು. ನಾವು ಎಲ್ಲ ಕಡೆ ಹೋಗಿ ನೋಡಿ ಬಂದಿರ್ತೀವಿ, ಒಳಗೆ ಕತ್ತಿ ಸರ್ದು ಪ್ಲಾಟ್ ನೋಡಿ ಭಾಳ ಚಂದ ಮಾಡಿರ್ತಾರೆ ಅವರು. ಹಿಂಗೆ ಅಂತಿರಲ್ಲ ಅವು ಆ ಟೈಪ್ ಅವರು ನಮಗೂ ಅನಿಸ್ತಿರ ಅವಾಗ ಹಿಂಗೆ ಮಾಡ್ಬೇಕಲ್ಲ ಸರ್ ಆಗತ್ತೆ ಅಂತಂದು. ಅಂದಮೇಲೆ ತೈತಿ ನಮ್ಮ ಜಮೀನ್ಗೆ ನಾವು ತಕ್ಕಂಗೆ ನಾವು ಸಾಯಿಲ್ ಟೆಸ್ಟಿಂಗ್ ಮಾಡ್ಕೋದು, ಇದನ್ನೆಲ್ಲ ಮಾಡ್ಕೋತ ಮಾಡ್ಕೋತ ನಮ್ಮ ಜಮೀನು ಎಷ್ಟು ಕೆಮಿಕಲ್ ತೊಗೋತೈತಿ, ಎಷ್ಟು ಆರ್ಗ್ಯಾನಿಕ್ ಇದನ್ನು ಮಾಡಿ, ಆರ್ಗ್ಯಾನಿಕ್ ಅಂತೂ ಎಷ್ಟು ಹಾಕಿದ್ರು ಅದಕ್ಕೆ ನಾನು ಕಡಿಮೆನೇ ಆಗಂಗಿಲ್ಲ, ನಡೆಯತೈತಿ. ಅದೇನು ಎಷ್ಟು ಹಾಕಿದ್ರು ಕಮ್ಮಿನ ರೀ ಭೂಮಿಗೆ. ಹಿಂಗಾಗಿ ಏನೈತಿ ರೀ, ಕೆಮಿಕಲ್ ಎಷ್ಟು ತಗೋತೈತಿ ಅನ್ನೋಕ್ಕಿಂತ ನಾವು ಸಾಯಿಲ್ ಟೆಸ್ಟಿಂಗ್ ರಗಡ ಸರ್ಕೆ ಸರ್ಕೆನ ಮಾಡ್ಕೊಂಡು ಏನೈತಿ ಈ ಟೈಪ್ ಒಂದು ಲೆವೆಲ್ಗೆ ಬಂದೀನಿ ಅಂತ ಈ ಟೈಪ್ ಮಾಡ್ಕೋರಿ. ಯಾವಾಗಲೂ ಹೇಳೇನಿ ರೀ, ಕಸ ಯಾವಾಗಲೂ ಕ್ಲೀನ್ ಐತಿ ಅನ್ನೋದು ಜಮೀನ ನೋಡ್ಕೋತ ಬರ್ರಿ. ಭೂಮಿ ಯಾವಾಗಲೂ ಲೂಸ್ ಇರ್ಬೇಕು, ಮಣ್ಣು ಲೂಸ್ ಇತ್ತು ಏನೈತಿ ನಿಮ್ಗೆ ಹೆಂಗೆ ಬೇಕಷ್ಟೇ ಇಳುವರಿ ಕೊಂಡತೈತಿ, ಕಸನೂ ಬರಂಗಿಲ್ಲ. ಕರ್ಸೋದೆಲ್ಲ ನೀವು ಕರೆಕ್ಟಾಗಿ ಮಾಡ್ಕೊಂಡ್ರಲು ಕಸ ಬರಂಗಿಲ್ಲ. ಕಳ್ನಾಸಿ ಕುಡಿಯುವಂಥ ಅವಶ್ಯಕತೆನೂ ಬರಂಗಿಲ್ಲ. ಕಳ್ನಾಸಿ ಕುಡಿಯೋರಿದ್ರು ನೀವು ಜರ್ ಕಟ್ ಹೊಡ್ಯಾವ್ರು ಇದ್ರೆ ಕಬ್ಬ ನಾಟಿ ಮಾಡಿದ ಮರುದಿವ್ಸ ಹೊಡಿರಿ. ಅದು ಬಿಟ್ಟರೆ ಏನೈತಿ ಕಳ್ನಾಸಕ್ಕೆ 30 ದಿವ್ಸಕ್ಕೆ 40 ದಿವ್ಸಕ್ಕೆ ಯಾವಿಲ್ಲ, 65 ದಿವ್ಸಕ್ಕೆ ರೆಕಮೆಂಡ್ ಅದಾವು. ನೀವು ನಡ್ಬಾರ್ಕ 20 ದಿವ್ಸ ಕೊಡ್ತೀನಿ, 25 ದಿವ್ಸ ಕೊಡ್ತೀನಿ, ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಅಲ್ಲಿ ಏನಾಕೈತಿ ನಿಮಗೆ ಮರಿ ಹೊಡಿದ ಇಲ್ಲಿ ಎಲ್ಲ ಭಾಳ ಸಮಸ್ಯೆ ಆಗ್ತಾವೆ. ಹಂಗೆ ಮಾಡಬೇಡ್ರಿ, ಸರಿಯಾಗಿ ಮಾಡ್ಕೋರಿ, ತಿಳ್ಕೋರಿ. ನಮ್ಮಂಥವ್ರು ನಾವು ನೀವು ನಮ್ಮನ್ನ ಕೇಳ್ರಿ, ನಾವು ಹೇಳ್ತೀವಿ. ಬೇಕಾದಂಗೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಎಲ್ಲದ್ರಾಗ ಕೊಟ್ಟಿರ್ತಾನೆ. ಇಲ್ಲ ಆ ಸೈಡ್ ರಗಡ ಕಬ್ಬ ಬೆಳೆದವ್ರು ರಗಡ್ ಮಂದಿದವರು ಅವ್ರದಾರೆ ತಗೋತ ಬರ್ರಿ, ತೊಗೊಂಡು ಮಾಡಿರಿ. ಎಲ್ಲ ಮಾಡೋದು ನಿಮ್ಗೆ ತಿಳ್ದಂಗೆ ನೀವು ಮಾಡ್ತೀರಿ. ಆಮೇಲೆ ಸಮಸ್ಯೆಗೆ ಬೀಳೋಣ ಏನಾಗ್ತೈತಿ, ಸರ ಹಿಂಗೆ ಮಾಡಿರಿ, ಹಿಂಗಾಗೈತಿ ಹಿಂಗೈತಿ ಹಿಂಗೈತಿ ಅಂತ ಹೇಳ್ಕೊತ ಕುಂತೀರಿ. ನಾವು ಸುಮ್ಮ ಬರೀ ಕಾಟಾಚಾರಕ್ಕೆ ಹೇಳೋದು ಅಷ್ಟೇ ಆಗ್ತೈತಿ. ಆದ್ರೆ ತಾತ್ಕಾಲಿಕ ಒಂದು ಸ್ವಲ್ಪ ಇದನ್ನೇ ಆದಂಗೆ ಆಕೈತಿ, ನಿಮ್ಗೆ ರಿಲೀಫ್ ಅನಿಸ ಆಕೈತಿ. ಆದ್ರೆ ನಿಮ್ಗೆ ಅದು ಇಳುವರಿ ಅಂತೂ ಸಿಗಂಗಿಲ್ಲ. ಆ ಟೈಪ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಸರಿಯಾಗಿ ಮಾಡ್ಕೋರಿ. ನಿಮ್ಗೆ ಹೇಳೇನಿ 100% ನಾನೇ ಗ್ಯಾರಂಟಿ ಕೊಡ್ತೇನೆ. ನೀವು ಬೇಕಾದ್ರೆ ನೀವು ನಾ ಹೇಳಿದಂಗೆ ಮಾಡಿರಿ, ನಿಮ್ಗೆ ಅದು ಹೆಂಗೆ ನಿಮ್ಗೆ ಇಳುವರಿ ಸಿಗಂಗಿಲ್ಲ ನೋಡೋಣ. ಫಸ್ಟ್ನೇದು ನಿಮ್ಗೆ ಲಾವಣಿಗೆನ ನಿಮ್ಗೆ 20 ಟನ್ ನಾನು ನಿಮ್ಗೆ ಹೆಚ್ಚಿಗೆ ಮಾಡಿ ಕೊಡ್ತೇನೆ ಇದ್ರಾಗ. ನಾನು ಬರೀ ನಾ ಹೇಳಿದಂಗೆ ನೀವು ರೆಡಿ ಆಗ್ರಿ ಅಷ್ಟೇ.
ನಿಮಗೇನೇನು ಭಾಳ ಏನು ಅತಿ ಏನು ಓವರ್ ಏನು ಹೇಳಂಗಿಲ್ಲ. ಸಿಂಪಲ್ನ್ಯಾಗ ನಾನು ನೀವು ಇದ್ದಿದ್ರಾಗ ಸಿಂಪಲ್ನ್ಯಾಗ ನೀವು ಅಡತಿಡ ಏನು ಮಾಡ್ತಿರ್ತಿರಲ್ಲ, ಅದ್ರಾಗನ ಸರಿಯಾಗಿ ನಿಮಗೆ ಮಾಡಿಸ್ಕಿಸಿಂದ ಆ ಪ್ರಕಾರ ಐತಿ. ನಿಮ್ಗೆ 50 ಟನ್ ಬೆಳೆಯೋರು ಐತಿ, ನಿಮ್ಗೆ 70 ಟನ್ ತನಕ ಆರಾಮು ನಾನು ನಿಮ್ಗೆ ಇದು ಮಾಡಿಕೊಡ್ತೀನಿ. ಈ ಟೈಪ್ ಕೇಳುತ್ತೆ ಬರ್ರಿ, ನೀವು ಕೇಳಿರಿ, ನಾವು ಯಾವಾಗಲೂ ಅದನ್ನ ಹೇಳಕ್ಕೆ ನಾ ರೆಡಿ ಇರ್ತಾನು. ಇಷ್ಟು ಮಾಡ್ತು ಬರ್ರಿ. ಈ ಸೈಡ್ ಐತೆ, ಈಗ ನಾ ಕೈ ಮಾಡ್ತಾನ್ರಲ್ಲ ಈ ಸೈಡ್, ಇದೇನೈತ್ರಿ ಗುಜರಾತ್ ತಳಿ ನೋಡ್ರಿ. ಇದು ಗುಜರಾತ್ ತಳಿ ರೀ. ಎತ್ತರ ಅಂತೂ ನೋಡ್ರಿ, ಇದು ಎಷ್ಟು ಫೂಟ್ ಆಗೈತಿ ಹೈಟ್ ಅನ್ನೋದು ಇಲ್ಲೇ ಗೊತ್ತಾಗ್ತೈತಿ ನಿಮ್ಗೆ. ಈ ಟೈಪ್ ಜಮೀನುಗಳು ನೀಟಾಗಿ ಇಡ್ಲಾಕ್ಬೇಕು. ಮೇ 1ನೇ ತಾರೀಕು ನಾವು ನೀರು ಬಂದ್ ಮಾಡಿದ್ವಿ ನೋಡ್ರಿ. ಈಗ ನೀರು ಕೊಟ್ಟಿವಿ ನೋಡ್ರಿ. ಎಷ್ಟು ತಿಂಗಳಾಯ್ತು ನೋಡ್ರಿ. ಈಗ ಈ ಸೈಡಿದು ಏನೈತಿ ನೋಡ್ರಿ, ಇದು 18061 ಮಂಡ್ಯ ರೀ ಅದು. ಇದು ಗರಿ ಬರಂಗಿಲ್ಲ ರೀ. ಇದು ರಗಡ್ ಸಾಕಷ್ಟು ಹೈಟ್ ಆಗ್ಯಾರ ರೀ ಇವರು. ಇದು ನೋಡ್ರಿ, ಗಣಿಕ್ಯಾಗ ಇವರು ರಗಡ ಒಂದು ಚೋಟಿ ತಗದಾರ ನೋಡ್ರಿ ಗಣಿಕೆ ಒಳಗೆ ರೀ. ಒಂದು ಚೋಟಿ ಗಣಿಕೆ ಐತಿ. ಇನ್ನು ನೆಕ್ಸ್ಟ್ ಇಲ್ಲಿ 511 511 ತೋರಿಸ್ತೀನಿ ನಾನು ನಿಮಗೆ. ಅದಂತೂ ಲಿಮಿಟ ಬಿಟ್ಟೈತೆ ಅದು. ಈಗ ನೀರು ಚಾಲೂ ಮಾಡಿದೀವಿ ಅದಕ್ಕೆ. ನೀರಿನ ಒಳಗೆ ಏನೈತಿ, ಅಮೋನಿಯಂ ಸಲ್ಫೇಟ್ 25 kg ಮತ್ತು ವೈಟ್ ಪೊಟ್ಯಾಶ 25 kg. ಕಬ್ಬಿಗೆ ಐತಿ 10 ತಿಂಗಳ ಮೇಲೆ 11 ದಿವಸ ಆಯ್ತು ಇವತ್ತಿಗೆ. ಗಣಿಕೆ ಅಂತರೂ ಸಾಕಷ್ಟು 32 ಸನಿ ಸನಿ ಹೋಗ್ಯಾವ್ರಿ. ತಡ್ರಿ, ಇಲ್ಲಿ ಹಾದಿ ಐತಿ. ಇದು ನೋಡ್ರಿ, ಇದು 517 ರೀ ಅದು. ಇದು ಹೈಟ್ ಅಂತರೂ ಲೆಕ್ಕಕ್ಕನ ಇಲ್ಲ, ಅಷ್ಟು ಹೈಟ್ ಹೋಗಿಬಿಟ್ಟೈತೆ ನೋಡ್ರಿ. 517 ಏಕ ಐತ್ರಿ ಅದು ಈ ಟೈಪ್. ಇದ್ರಾಗ ಅರ್ಧ ಚೀಲ ಅಮೋನಿಯಮ್ ಈಗ ಹಾಕಿದೆವು. ಇನ್ನು ಅರ್ಧ ಚೀಲ ನೋಡಿ, ಇದು ಬಿಳಿ ವೈಟ್ ಪೊಟ್ಯಾಶ್ ಹಾಕಿ ಬಿಡುದು ನೋಡ್ರಿ. ಎಕರೆಗೆ ಇದು ಅಮೋನಿಯಂ ಸಲ್ಫೇಟ್ 25 kg, white potash 25 kg ಬಿಡುದು ನೋಡಿ. ಈ ಟೈಪ್ ನೀರನ್ನೇ ಬಿಡುದು ನೋಡ್ರಿ.
ಹೋದ ವರ್ಷದ್ದು ಏನೈತಿಲ್ಲ, ನಮ್ದು ರೌಂದಿ ಪೌಡ್ರ್ ಮಾಡ್ಕಿಸಿಂದ ಚಿಲ್ಲರ್ ಲವಣಿ ಮಾಡೀನಿ. ತಿಪ್ಪಿ ಗೊಬ್ಬರದ ಏನು ಹಾಕಿಲ್ಲ, ಅದು ಆರ್ಗ್ಯಾನಿಕ್ ನಂದು ತ್ಯಾಜ್ಯ. ಅದು ಬಿಟ್ಟರೆ ಏನಂತಿ ರಾಸಾಯನಿಕ ಕಬ್ಬ ನಾಟಿ ಮಾಡೋತ್ನಾಗ ಏನಂತಿ ಒಂದು ಚೀಲ 10-26, ಮತ್ತು ಇನ್ನೊಂದು 2 ಚೀಲ ಏನೈತಿಲ್ಲ ಸಿಂಗಲ್ ಸೂಪರ್ ಫಾಸ್ಫೇಟ, ಮತ್ತು ಒಂದು ಅರ್ಧ ಚೀಲ ಏನಂತಿ ದಪ್ಪ ಕಾಳಿಂದ ಯೂರಿಯಾ, ಮೈಕ್ರೋ ನ್ಯೂಟ್ರೆಂಟ ಆ ಟೈಮ್ದು ಹಾಕಬಾರ್ದು, ಆದರೂ ಹಾಕೀನಿ 10 kgದು. ಅದು ತಪ್ಪು ಮೆಥಡ, ಯಾರು ಹಾಕಕ್ಕೆ ಹೋಗ್ಬೇಡ್ರಿ ಅದು. ಆದ್ರೂ ಹಾಕೀನಿ. ಆವಾಗ ನನಗೆ ಅಷ್ಟೊಳಗೆ ಗೊತ್ತು ಆಗ್ತಿದ್ದಿದ್ದಿಲ್ಲ. ಇಷ್ಟು ಮಾಡೀನಿ ನೋಡಿರಿ. ಮಾಡಿದ್ಮೇಲೆ ಐತಿ ನೆಕ್ಸ್ಟ್ ನಮ್ದು ಯಾವಾಗೂ ಇದು ಸ್ಮಾಲ್ ಅರ್ಥಿಂಗ್ ಅಪ್ದಾಗ ಒಂದು ಚೀಲ 10-26, ಒಂದು ಬ್ಯಾಗ್ ಏನಂತಿ ಯೂರಿಯಾ ಅವಾಗ ಮೇನ್ ಗೊಬ್ಬರದಾಗ ಕೊಟ್ಟಿದ್ದು. ಅದು ಬಿಟ್ಟರೆ ಐತಿ ಬೋಧಿ ಎರ್ಸೊತ್ನಾಗ ಎಕರೆಗೆ ಒಂದು ಚೀಲ ಪೊಟ್ಯಾಶ. ಈ ಟೈಪ್ ನಾ ರಗಡ್ ನಾ ವಿಡಿಯೋದಾಗೆಲ್ಲ ಹೇಳೀನಿ ನೋಡಿರಿ. ಅದ ಪ್ರೊಸೆಸ್ ಪ್ರಕಾರ ನಾ ಮಾಡಿದ್ದೈತಿ, ಅದು ನಂದ ಶೆಡ್ಯೂಲ್ ರೀ. ಈಗ ಐತಿ 50,000 ತನಕ ನಂದು ಖರ್ಚು. ಈಗ ಏನೈತಿಲ್ಲ ಅದಕ್ಕೆ ಮಾಡಕತ್ತಿದ್ವಿ ನೋಡಿ. ಈಗೇನು ಹೊಸ ಪ್ಲಾಂಟೇಶನ್ ಮಾಡಿದ್ವಲ್ಲೇ ಮೊನ್ನೆ, ಅದಕ್ಕೇಂತಿ ಮಾಡತ್ತಿದ್ವಿ. ಇದಕ್ಕೆ ನಂದು ಒಟ್ಟು ಟೋಟಲ್ದಾಗ 50,000ದ ಖರ್ಚದಾಗ 100 ಟನ್ ಟಾರ್ಗೆಟ್ ಹೋಗ್ಬೇಕು, ಹೋಗಾಕ ಬೇಕು, ಹೋಗುತ್ತೈತಿ. ಮತ್ತು ಇದು ಎಷ್ಟು ಅಂದ್ರೆ ಈಗ ನಮ್ಮದು ಟ್ಯಾಕ್ಟ್ರ್ ದಗದ ಮತ್ತು ತಿಪ್ಪಿ ಗೊಬ್ಬರ, ಈ ಕೆಮಿಕಲ್ ಭಾಳ ಅಂದ್ರೆ ಒಂದು 22ರಿಂದ 23 ಸಾವಿರದ ನಾ ಹಿಡ್ದೇನೆ ಈಗ. ಅದು ಬಿಟ್ಟರೆ ಐತಿ ಆರ್ಗ್ಯಾನಿಕ್ ಭೂಮಿ ಜಮೀನು ದಗದ ಮತ್ತು ನಾವು ನೀರು ಯಾವ ರೀತಿ ನಾವು ನಿರ್ವಹಣೆ ಸರಿಯಾಗಿ ಮಾಡ್ತೀವಲ್ಲ ಅದ್ರ ಮೇಲೆ ಐತಿ ನಮ್ಮ ಬೆಳೆ ಗ್ರೋತ್ ಐತಿ ಡಿಪೆಂಡ್ ಆಗ್ತೈತಿ. ನಾವೆಲ್ಲ ಥರ ಮಾಡೋದು, ಅಡತಿಡ ನೀರು ಬಿಡೋದು, ನೀರು ಬೇಕಾದಾಗ ನೀರು ಕೊಡೋಂಗಿಲ್ಲ, ನೀರು ಬ್ಯಾಡ ಅಂದಾಗ ಐತಿ ಅನಾವಶ್ಯಕ ಹೆಚ್ಚು ಕೊಡೋದು, ಹಿಂಗೇನು ಮಾಡ್ತಿರ್ತೀವಲ್ಲ ಅದರಿಂದ ಐತಿ ಇಳುವರಿ ಒಳಗೆ ಭಾಳ ಕುಂಠಿತ ಆಗ್ತೈತಿ. ಆ ಟೈಪ್ ಮಾಡಕ್ಕೆ ಹೋಗ್ಬೇಡ್ರಿ. ಮೊದ್ಲು ನಿಮ್ಮ ಜಮೀನ ಗಟ್ಟಿ ಐತಿವೋ ಲೂಸ್ ಐತಿವೋ ಎಲ್ಲ ನೋಡ್ಕೋರಿ ಅದನ್ನು. ಯಾವುದೇ ಕೈಲಿ ಮಳೆಗಾಲದಾಗ ನಾವು ಜುಲೈ ಆಗಸ್ಟ್ ಈ ಟೈಮ್ದಾಗ ಏನು ಕಬ್ಬ ನಾಟಿ ಮಾಡ್ತಿರ್ತೀವಲ್ಲ, ಅವಾಗ ಏನೈತ್ಲೆ ಜಮೀನು ಗಟ್ಟಿ ಆಗಲ್ದಂಗೆ ನೋಡ್ಕೋರಿ ನೀವು ಯಾವುದೇ ಕೈಲಿ. ಹಂಗೆ ಟ್ಯಾಕ್ಟ್ರ್ ಹುಕ್ಕೊಂಡು ಹಾಸೋದೈತಿ, ಕಚ್ಚಿ ಪಿಚ್ಚಿ ತುಳಿದಾಡಿ ನೀವು ಮಾಡಕ್ಕೆ ಹೋದ್ರಲ್ಲ ಏನಾಗ್ತೈತಿ ಅದು ಭೂಮಿ ಎಲ್ಲ ಗಟ್ಟಿಯಾಗಿ ಬೇರೆ ಒಳಗೆ ಹೋಗಲ್ದಂಗೆ ಆಗಿಬಿಡ್ತೈತಿ. ಹಿಂಗಾಗಿ ಐತಿ ಅದು ಬೆಳವಣಿಗೆ ಕುಂಠಿತ ಆಗ್ತೈತಿ ರೀ. ಆ ಟೈಪ್ ಮಾಡ್ಕೋಬೇಡ್ರಿ. ಇದೇನು ನಾವು ಏನು ಮಾಡಕ್ಕಿದ್ದೀವಲ್ಲ ಈ ಟೈಪ್ ಮಾಡಿರಿ. ಇಲ್ಲಪ್ಪ ಅಂದ್ರೆ ನೀವು ಅದಕ್ಕಿಂತ ಜಾಸ್ತಿ ನೀವು ಮಾಡ್ತಂದ್ರೆ ಕತ್ತಿ ಸರದು ರಗಡ ಜಾಸ್ತಿ ಇದ್ರೊಳಗೆ ಹೋಗ್ಯಾರ. ಈಗ ಅವ್ರು ಆಲ್ರೆಡಿ ಈಗ 130 ಟನ್ ತನಕ ಹೋಗ್ಯಾರು. ಅವ್ರು ಬೇಕಾದ್ರೆ ನೀವು ಫಾಲೋ ಮಾಡ್ಬೋದು. ನೀವು ಒಳಗೆ ಬರುತ್ತಿರ್ತಾರೆ, ಕತ್ತಿ ಸರ್ ಭಾಳ ಹಂಗೆ ಹಿಂಗೆ ಹತ್ತಿರ್ತಾರೆ. ನೀವು ಮುಂದೆ ಹೋದಂಗೆ ಹೋದಂಗೆ ಅಲ್ಲಿಗೆ ಬರ್ತೀರಿ. ಅವರು ಎಲ್ಲ ಅವರು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೋತ ಮಾಡ್ಕೋತ ಹೋಗ್ಯಾರು. ಹಿಂಗಾಗಿ ಐತಿ ಅವರು ಆ ಲೆವೆಲ್ಗೆ ಹೋಗ್ಯಾರ. ನಾವು ಮುಂದಾದರೂ ಅವ್ರು ಸರ್ ಲೆವೆಲ್ಕನ ಹೋಗೋರು. ಅವ್ರ ಮಾರ್ಗದರ್ಶನ ಭಾಳ ಹೆಚ್ಚಿಂದೈತಿ, ಅದನ್ನ ತಗೋರಿ ನೀವು. ಏನು ಬೇಕಾದ್ರೆ ನಮ್ಮಲ್ಲಿ ಅಂತ ಜರ ಜರ ನಾವು ನನಗೆ ಎಷ್ಟು ತಿಳಿದೈತಿ ಅದನ್ನು ನಾನು ನಿಮ್ಗೆ ಹೇಳ್ತೀನಿ. ಹೆಚ್ಚಿಂದ ಬೇಕಾದ್ರೆ ಐತಿ ನೀವು ಅಲ್ಲಿ ಅಲ್ಲಿ ಮಾಡ್ಕೋಬೋದು ನೀವು. ಅವರು ಭಾಳ ಅದ್ರೊಳಗೆ ಸ್ಟಡಿ ಮಾಡ್ಯಾರು. ಹಿಂಗೈತಿ ಅವ್ರಿಗೆ ನಾವು ಯಾವಾಗಲೂ ನಮಗೆ ಈ ಟೈಪ್ ನಾವು ನಮಗೆ ಗೊತ್ತಿಲ್ಲ, ನಾವು ಈ ಟೈಪ್ ಆಗ್ಬೇಕಾರೆ ಅವ್ರದ್ದು ಇದು ನಮ್ಮ ಇದ್ರಾಗಂದ್ರೆ ಅವ್ರ ಕೊಡುಗೆ ನಮ್ಗೆ ಭಾಳ ಐತಿ. ಅವ್ರಿಗೆ ನಾ ಯಾವಾಗಲೂ ಧನ್ಯವಾದ ಹೇಳ್ಬೇಕು ನಾವು. ಏನೈತಿಲ್ಲ ನಮ್ಮ ಮುಂದೆ ಮತ್ತು ಮುಂದಿನ ಎಪಿಸೋಡ್ಗೆ ನಾವು ಮತ್ತೆ ಇದು ಮಾಡೋಣ ಅಲ್ಲಿ ತಕ್ಕಂತೆ.